ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ನಂದಿ ಬೆಟ್ಟಕ್ಕೆ ಬಂದಿದ್ದೀವಿ. ಇಲ್ಲಿ ಈಗ ಟಿಪ್ಪು ಸುಲ್ತಾನ್ ಸಮ್ಮರ್ ಪ್ಯಾಲೇಸಿಂದ ಕೆಳಗಡೆ ಹೋದರೆ ಒಂದು ದೊಡ್ಡ ಬಂಡೆ ಕೆಳಗಡೆ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನದ ದರ್ಶನ ನಿಮಗೆ ಮಾಡಿಸ್ತೀವಿ. ನೋಡಿ, ಇದೇ ಟಿಪ್ಪು ಸುಲ್ತಾನ್ದು ಸಮ್ಮರ್ ಪ್ಯಾಲೇಸ್. ಇದು ಆ ಕಾಲದಲ್ಲಿ ಕಟ್ಟಿರೋದು. ಹಿಂಗೆ ಬಂದರೆ ಇಲ್ಲಿ ಪ್ಯಾಲೇಸ್ ಒಳಗಡೆ ಬಂದು ಇಲ್ಲಿ ಬಂದರೆ ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಗವಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ದಾರಿ. ನೋಡಿ, ಇಲ್ಲೊಂದು ಬೋರ್ಡ್ ಇದೆ ನೋಡಿ, ಭದ್ರಕಾಳಮ್ಮ ವೀರಭದ್ರ ಸ್ವಾಮಿ ಹೆಂಡತಿ, ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ದಾರಿ. ಈ ಥರ ಕಂಪ್ಲೀಟಾಗಿ ಇದು ಪ್ಯಾಲೇಸು. ಪ್ಯಾಲೇಸ್ ಒಳಗಡೆಯಿಂದನೇ ಹಿಂಗೆ ಬರೋ ದಾರಿ. ಇಲ್ಲಿ ಬಂದರೆ ನಿಮಗೆ ಈ ಥರ ಕಂಪ್ಲೀಟ್ ದಟ್ಟವಾದ ಕಾಡು ಇಲ್ಲಿ. ಇದರ ಮಧ್ಯದಲ್ಲಿ ಒಂದು ಗುಹೆಯಲ್ಲಿ ನೆಲೆಸಿದ್ದಾನೆ ವೀರಭದ್ರ ಸ್ವಾಮಿ.
ಯಾವ ಸ್ಕೂಲು?
ಸಿದ್ಧಗಂಗಾ ಪಬ್ಲಿಕ್.
ಇಲ್ಲಿ ಬೆಂಗಳೂರು.
ಹಾಂ.
ಚಂದ್ರಾಲಯ ಬೆಟ್ಟ.
ಹಾಂ.
ನೋಡಿ ಸ್ನೇಹಿತರೆ, ಅಲ್ಲಿ ಬಂಡೆ ಕೆಳಗಡೆ ಇರೋದೇ ಅದೇ ದೇವಸ್ಥಾನ. ನೋಡಿ, ಅದೇ ವೀರಭದ್ರ ಸ್ವಾಮಿ ದೇವಸ್ಥಾನ. ಇದು ನಿಮಗೆ ಕಂಪ್ಲೀಟ್ ವ್ಯೂ ಸಿಗುತ್ತೆ ಇಲ್ಲಿ ಬಂದರೆ. ಒಳ್ಳೆ ಫೋಟೋಗ್ರಫಿ. ಸುಮಾರು ಒಂದು 150-200 ಸ್ಟೆಪ್ಸ್ ಇಳಿದು ಬರಬೇಕು. ನೋಡಿ, ಇದು ಸ್ಟೆಪ್ಸು. ಒಂದು 150 ಮೆಟ್ಲು ಇಳಿದು ಕೆಳಗಡೆ ಬಂದರೆ ಮತ್ತೆ ಹತ್ತೋದೇ ಸ್ವಲ್ಪ ಕಷ್ಟ. ಸುಮಾರು ಜನ ಇದನ್ನು ಮಿಸ್ ಮಾಡ್ಕೊಂಬಿಡ್ತಾರೆ ಇಲ್ಲಿ ಬಂದಾಗ. ಇಲ್ಲಿ ಬಂದೋದ್ರೆ ನಿಮ್ಗೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸ್ಪಾಟ್ ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ದೇವಸ್ಥಾನದ ಬಗ್ಗೆ ಡೀಟೇಲಾಗಿ ಬೋರ್ಡ್ ಹಾಕಿದ್ದಾರೆ ಇದೇನು ಅಂತ. ಇಲ್ಲಿ ಪೂಜ್ಯ ಶಿವಕುಮಾರ್ ಸ್ವಾಮೀಜಿಗಳು ಉದ್ಘಾಟನೆ ಮಾಡಿರುವಂಥ ದಾಸೋಹ ಹಾಲಿದೆ.
ನಮಸ್ಕಾರ Janamatha ದ ವೀಕ್ಷಕರೇ, ಇವತ್ತು ದಿವ್ಯ ಕ್ಷೇತ್ರ ದರ್ಶನಕ್ಕೆ ನಾವು ಬಂದಿದ್ದೇವೆ. ಇವತ್ತು ವಿಶೇಷವಾದಂಥ ಒಂದು ಪ್ರದೇಶದಲ್ಲಿ ನಾವಿದ್ದೇವೆ. ನಂದಿ ಬೆಟ್ಟದ ಮೇಲೆ ಇರ್ತಕ್ಕಂಥ ಗವಿ ವೀರಭದ್ರೇಶ್ವರ ಭದ್ರಕಾಳಮ್ಮ ದೇವಸ್ಥಾನ ಅಂತಕ್ಕಂಥ ನೀವು ನೋಡ್ತಾ ಇದ್ದೀರಾ. ಇದು ಹೊಯ್ಸಳರ ಕಾಲದ ಒಂದು ದೇವಸ್ಥಾನ ಅಂತ ಹೇಳ್ತಾರೆ. 1300 ವರ್ಷ, 1397ನೇ ಇಸ್ವಿನಲ್ಲಿ ಇದಕ್ಕೆ ಒಂದು ಬಾಗಿಲನ್ನು ಮಾಡಿಸಿರು ಅಂತಕ್ಕಂಥ ಒಂದು ಶಾಸನ ಸಹ ಇದೆ. ಈ ವೀರಭದ್ರ ಸ್ವಾಮಿ ಅತ್ಯಂತ ಸುಂದರವಾದಂಥ ಮೂರ್ತಿ, ಮತ್ತು ಭದ್ರಕಾಳಮ್ಮ ಸಮೇತ ನವಗ್ರಹ ಸಮೇತ ಗಣೇಶ ಇರ್ತಕ್ಕಂಥ ಪರಿವಾರ ದೇವತೆಗಳಾಗಿರ್ತಕ್ಕಂಥ ಈ ಒಂದು ಕ್ಷೇತ್ರದಲ್ಲಿ ನಾವಿದ್ದೇವೆ. ನಂದಿ ಬೆಟ್ಟದ ಮೇಲಿರ್ತಕ್ಕಂಥ ವೀರಭದ್ರ ಸ್ವಾಮಿ. ಇದರ ಹಿಂಭಾಗ ಇರ್ತಕ್ಕಂಥದ್ದು ಟಿಪ್ಪು ಸುಲ್ತಾನಿನ ಬೇಸಿಗೆ ಅರಮನೆ. ಈ ನಂದಿ ಬೆಟ್ಟಕ್ಕೆ ನಾವು ಬಂದಿರತಕ್ಕಂಥದ್ದು ವಿಶೇಷ. ಈ ನಂದಿ ಬೆಟ್ಟದ ವಿಶೇಷವನ್ನು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ನಂದಿ ಬೆಟ್ಟ ಸುಮಾರು 1478 ಮೀಟರ್ಗಳ ಎತ್ತರವನ್ನು ಹೊಂದಿರತಕ್ಕ, ಸಮುದ್ರ ಮಟ್ಟಕ್ಕಿಂತ ಎತ್ತರವನ್ನು ಹೊಂದಿರತಕ್ಕಂಥ ಕ್ಷೇತ್ರ.
ಈ ಕ್ಷೇತ್ರದಲ್ಲಿ ಹಲವಾರು ವಿಶೇಷಗಳನ್ನು ನಾವು ನೋಡ್ತಾ ಇದ್ವಿ. ಜೀವ ಸಂಕುಲಗಳು, ಪಕ್ಷಿಗಳು, ಪ್ರಾಣಿಗಳು ಹಾಗೂ ವೈವಿಧ್ಯಮಯ ಪಕ್ಷಿಗಳನ್ನು ನಾವು ನೋಡ್ತಾ ಇದ್ದೀವಿ. ಇದು ಟಿಪ್ಪು ಸುಲ್ತಾನ್ ಅರಮನೆ ಇರತಕ್ಕಂಥ ಪ್ರದೇಶ, ಸುಂದರವಾದ ಕಲಾಕೃತಿಯನ್ನು ಹೊಂದಿರತಕ್ಕಂಥದ್ದು. ಮತ್ತು ಟಿಪ್ಪು ಡ್ರಾಪ್ ಅಂತಕ್ಕಂಥದ್ದು, ಯಾಕೆಂದರೆ ಟಿಪ್ಪು ಸುಲ್ತಾನನ ಸಮಯದಲ್ಲಿ ಯಾರು ರಾಜವಿರೋಧಿ ಕೆಲಸಗಳನ್ನು ಮಾಡ್ತಾರೆ ಆ ಟಿಪ್ಪು ಡ್ರಾಪ್ನಲ್ಲಿ ಹಾಕಿ ಅವನನ್ನು ಸಾಯಿಸ್ತಾ ಇದ್ದಕ್ಕಂಥದ್ದು ಒಂದು ವಿಚಾರವನ್ನು ಟಿಪ್ಪು ಡ್ರಾಪ್ ಅಂತಕ್ಕಂಥದ್ದು ಫೇಮಸ್ ಪ್ಲೇಸ್ ಆಗಿದೆ. ಮತ್ತು ಇಲ್ಲಿ ಮೇಲುಗಡೆ ಯೋಗನಂದೀಶ್ವರ ದೇವಾಲಯ ಇದೆ, ಹಳೆಯ ಪುರಾತನ ವಾಸ್ತುಶಿಲ್ಪವನ್ನು ಹೊಂದಿರತಕ್ಕಂಥ ದೇವಾಲಯ. ಗಂಗರ ಕಾಲದ ಕೋಟೆಯನ್ನು ಸಹ ಇಲ್ಲಿಗೆ ಕಟ್ಟಿದ್ದಾರೆ. ಗಂಗರು, ಚೋಳರು, ಹೊಯ್ಸಳರು ಮತ್ತು ವಿಜಯನಗರ ಸಾಮ್ರಾಜ್ಯ, ನಂತರ ಮೈಸೂರು ಸಾಮ್ರಾಜ್ಯ, ಟಿಪ್ಪು ಸುಲ್ತಾನ್, ಹೀಗೆ ಹತ್ತು ಹಲವಾರು ಸಾಮ್ರಾಜ್ಯಗಳ ಒಂದು ಕುರುಹಾಗಿ ಈ ಒಂದು ನಂದಿ ಬೆಟ್ಟ ಕಾಣ್ತಾ ಇದೆ ನಿಮಗೆ. ಈ ನಂದಿ ಬೆಟ್ಟದಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಮಾನೋಲಿಥಿಕ್ ಅಂತಂದರೆ ಒಂದೇ ಒಂದು ಏಕಶಿಲಾ ಬೆಟ್ಟವಾಗಿರ್ತಕ್ಕಂಥದ್ದು, ಮತ್ತು ಕೋಟೆಗಳಿರ್ತಕ್ಕಂಥದ್ದು, ಮತ್ತು ಸಾಹಸ ಕ್ರೀಡೆಗಳನ್ನು ಮಾಡ್ತಕ್ಕಂಥದ್ದು. ಸಾಹಸ ಕ್ರೀಡೆಗಳು ಅಂತಂದರೆ ಪ್ಯಾರಾಗ್ಲೈಡಿಂಗ್ ಇರ್ಬೋದು, ಟ್ರೆಕ್ಕಿಂಗ್ ಇರ್ಬೋದು, ಸೈಕ್ಲಿಂಗ್ ಇರ್ಬೋದು, ಹೀಗೆ ಹತ್ತು ಹಲವಾರು ಸಾಹಸ ಕ್ರೀಡೆಗಳನ್ನು ಮಾಡ್ತಾರೆ. ಇನ್ನೊಂದು ಬೆಂಗಳೂರು ನಗರ ಸುತ್ತಮುತ್ತ ಇರ್ತಕ್ಕಂಥ ಈ ಒಂದು ಪ್ರದೇಶಕ್ಕೆ ಇಲ್ಲಿ ಹಲವಾರು ನದಿಗಳ ಒಂದು ಉಗಮ ಸ್ಥಾನ ನಂದಿ ಬೆಟ್ಟ. ಯಾಕೆ ಅಂತಂದರೆ ಇಲ್ಲಿ ಉತ್ತರ ಪಾಲಾರ್, ದಕ್ಷಿಣ ಪೆನ್ನಾರ್, ಚಿತ್ರಾವತಿ, ಅರ್ಕಾವತಿ, ಪಾಪಾಗ್ನಿ, ಹೀಗೆ ಹತ್ತು ಹಲವಾರು ನದಿಗಳ ಉಗಮ ಸ್ಥಾನ ನಮ್ಮ ಈ ನಂದಿ ಬೆಟ್ಟ. ಈ ನಂದಿ ಬೆಟ್ಟಕ್ಕೆ ಹಲವಾರು ಜನ ಬರ್ತಾರೆ. ಹಲವಾರು ಜನ ಯಾಕೆ ಅಂತಂದರೆ ಇಲ್ಲಿ ಮಹಾತ್ಮ ಗಾಂಧಿಯವರು ಬಂದಿದ್ದರು, ಪ್ರಧಾನಮಂತ್ರಿಗಳು ಇಂದಿರಾ ಗಾಂಧಿಯವರು, ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರು ಬಂದಿದ್ದರು, ರಾಜೀವ್ ಗಾಂಧಿಯವರು ಬಂದಿದ್ದರು, ಹೀಗೆ ಹತ್ತು ಹಲವಾರು ರಾಜಕಾರಣಿಗಳು ಬಂದಿರತಕ್ಕಂಥ, ಪಂಡಿತ್ ನೆಹರು ಅವರು ಬಂದಿದ್ದರು. ಹೀಗೆ ನಾನ್ ಅಲೈನ್ ಮೂವ್ಮೆಂಟ್ ಅಂತಕ್ಕಂಥದ್ದು, ಅಲಿಪ್ತ ಶೃಂಗಸಭೆ ನಡೆದಿರ್ತಕ್ಕಂಥ ಒಂದು ಕ್ಷೇತ್ರ. ಈ ನಂದಿ ಬೆಟ್ಟಕ್ಕೆ ಹಲವಾರು ಜನ ಪ್ರವಾಸಿಗರು ಬರ್ತಾ ಇರ್ತಾರೆ. ಪ್ರವಾಸಿಗರ ಜೊತೆ ಇಲ್ಲಿ ಒಂದು ಏನಂತಂದರೆ ಪ್ರಕೃತಿ ರಮಣೀಯವಾಗಿರ್ತಕ್ಕಂಥ ಪ್ರದೇಶ, ರುದ್ರ ರಮಣೀಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ ನಾವು. ಯಾಕೆ ರುದ್ರ ರಮಣೀಯ ಅಂತಂದರೆ ಮೇಲಿಂದ ಬಿದ್ದರೆ ಏನೂ ಸಿಗೋದಿಲ್ಲ ಅಂತಕ್ಕಂಥದ್ದು, ಅದಕ್ಕೆ ರುದ್ರ ರಮಣೀಯ ಪ್ರದೇಶ. ಮತ್ತು ಈ ಪ್ರದೇಶದಿಂದ ನಾವು ಇನ್ನೊಂದು ಕ್ಷೇತ್ರವನ್ನು ಸಹ ನಾವು ನೋಡ್ತೀವಿ. ಯಾಕೆ ಅಂತಂದರೆ ಮುದ್ದೇನಹಳ್ಳಿ ಅಂತಕ್ಕಂಥದ್ದು ಸರ್ ಎಂ ವಿಶ್ವೇಶ್ವರಯ್ಯನವರ ಹುಟ್ಟು ಜನ್ಮ ಪ್ರದೇಶ, ಜನ್ಮ ಆಗಿರ್ತಕ್ಕಂಥ ಒಂದು ಹಳ್ಳಿ ಮುದ್ದೇನಹಳ್ಳಿ, ಅದು ಇಲ್ಲಿಂದ ಕಾಣುತ್ತೆ. ಹೀಗೆ ಹತ್ತು ಹಲವು ವೈವಿಧ್ಯಮತೆಯನ್ನು ಹೊಂದಿರತಕ್ಕಂಥ ಈ ಒಂದು ನಮ್ಮ ನಂದಿ ಬೆಟ್ಟ ಬೆಂಗಳೂರು ನಗರದಿಂದ ಕೇವಲ 60 ಕಿಲೋಮೀಟ್ರು ರಸ್ತೆ ಬಂದು ಇಲ್ಲಿ ನೀವು ಒಂದು ದಿನ ಇದ್ದು ಈ ಒಂದು ಪ್ರದೇಶದ ಸೊಬಗನ್ನು ಸವಿದು ಮತ್ತು ಪ್ರಕೃತಿಯ ಒಡಲಿನಲ್ಲಿ ಇರ್ತಕ್ಕಂಥ ಹಲವಾರು ವಿಶೇಷಗಳನ್ನು ಅರ್ಥ ಮಾಡಿಕೊಂಡು ಈ ಒಂದು ಪ್ರದೇಶದ ಉಳಿವಿಗೆ, ಯಾಕೆಂದ್ರೆ ನಾವು ಪ್ರಕೃತಿ ಪ್ರಿಯರಾಗಿರ್ತಕ್ಕಂಥ ನಾವೆಲ್ಲ ಈ ಪ್ರದೇಶಕ್ಕೆ ಬಂದು ಈ ನಂದಿ ಬೆಟ್ಟದ ಸೊಬಗನ್ನು ಸವಿತಕ್ಕಂಥ ಉತ್ತಮವಾದಂಥ ಕ್ಷೇತ್ರ ನಂದಿ ಬೆಟ್ಟ. ಬೆಂಗಳೂರಿನ ಅತಿ ಸಮೀಪ ಇರತಕ್ಕಂಥ ಅದ್ಭುತ ಜನಪ್ರಿಯ ಗಿರಿಧಾಮ. ಎಲ್ಲರೂ ಈ ಒಂದು ಕ್ಷೇತ್ರಕ್ಕೆ ಬಂದು ಈ ನಂದಿ ಬೆಟ್ಟದ ಸೊಬಗನ್ನು ಸವೀರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.